ವರ್ಷದ ವೈಜ್ಞಾನಿಕ ಸಮ್ಮೇಳನವನ್ನು ವಿ ಟಿ ಇಂಟರ್ನ್ಯಾಷನಲ್ ಸ್ಕೂ ಶಾಲೆಯ ಆವರಣದಲ್ಲಿ ದೊಡ್ಡ ಮಟ್ಟದಲ್ಲಿ ನಡೀತಾ ಇದೆ. ಈ ಒಂದು ನಾಲ್ಕನೇ ವರ್ಷದ ಸಮ್ಮೇಳನದಲ್ಲಿ ಸಮ್ಮೇಳನದ ಅಧ್ಯಕ್ಷರಾಗಿ ಚಲನಚಿತ್ರ ನಟಿಯಾದ ಶ್ರೀಮತಿ ಉಮಾಶ್ರೀ ಅವರು ಸಮ್ಮೇಳನ ಅಧ್ಯಕ್ಷರಾಗಿರ್ತಾರೆ. ಹಾಗೂ ನಮ್ಮೆಲ್ಲರ ಪ್ರೀತಿಯ ಮುಖ್ಯಮಂತ್ರಿಯವರು ಹಾಗೂ ಉಪಮುಖ್ಯಮಂತ್ರಿಗಳು ಈ ಒಂದು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರ್ತಾರೆ. ಹಲವಾರು ವೈಜ್ಞಾನಿಕ ಹಾಗೂ ವೈಚಾರಿಕವಾಗಿ ಮಾತಾಡುವಂಥ ಎಲ್ಲ ವ್ಯಕ್ತಿಗಳು ಈ ಒಂದು ಕಾರ್ಯಕ್ರಮದಲ್ಲಿ ಎರಡು ದಿನಗಳ ಕಾಲ ಈ ಒಂದು ವೈಜ್ಞಾನಿಕ ಸಮ್ಮೇಳನ ನಡೀತಾ ಇದೆ. ಹಲವಾರು ಗೋಷ್ಠಿಗಳು ಹಾಗೂ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನ ಆಯೋಜನೆ ಮಾಡಲಾಗಿದೆ. ವಿಶೇಷವಾಗಿ ಪ್ರತಿ ವರ್ಷವೂ ರಾಜ್ಯ ಮಟ್ಟದ ಎಚ್ ಎನ್ ಪ್ರಶಸ್ತಿನ ಜಿಲ್ಲೆ ಆಯಾ ಜಿಲ್ಲೆ ರಾಜ್ಯಾದ್ಯಂತ ಜಿಲ್ಲೆಗಳಲ್ಲಿ ಕೊಡ ಕೊಡಲಾಗ್ತಾ ಇದೆ. ಈ ವರ್ಷ ಕೂಡ ನಮ್ಮ ರಾಮನಗರ ಜಿಲ್ಲೆಯ ವತಿಯಿಂದ ಮೂವತ್ತೈದು ವರ್ಷಗಳ ಕಾಲ ಸುದೀರ್ಘವಾಗಿ ಶೈಕ್ಷಣಿಕ ಕ್ಷೇತ್ರದಲ್ಲಿ ಕೆಲಸ ಮಾಡಿ ಹಾಗೂ ಪರಿಸರ ಕಾಳಜಿ ಮತ್ತು ವೈಚಾರಿಕತೆಯಲ್ಲಿ ಒಂದು ಒಳ್ಳೆಯ ವ್ಯಕ್ತಿತ್ವವನ್ನು ಉಳಿಸಿಕೊಂಡಂತಹ ನಮ್ಮೆಲ್ಲರ ರಾಮನಗರದ ಪ್ರೀತಿಯ ನಿವೃತ್ತರಾದಂಥ ಉಪನ್ಯಾಸಕರಾದಂಥ ಶ್ರೀ ಚಿನ್ಗಿರಿಯವರಿಗೆ ಈ ವರ್ಷದ ಪ್ರಶಸ್ತಿಯನ್ನು ಭಾಜನರಾಗಿದ್ದಾರೆ. ಹಾಗೂ ಈ ವರ್ಷ ಚೈತನ್ಯ ಪ್ರಶಸ್ತಿಯನ್ನು ಕೊಡಲಾಗ್ತಾ ಇದೆ. ಈ ಒಂದು ಚೈತನ್ಯ ಪ್ರಶಸ್ತಿ ಪುರಸ್ಕೃತರಾಗಿ ಕನಕಪುರದ ನಮ್ಮೆಲ್ಲರ ಪ್ರೀತಿಯ ಇಪ್ಪತ್ತು ವರ್ಷಗಳ ಸುದೀರ್ಘ ಕೆಲಸ ಮಾಡ್ತಾರಂಥ ಉಪನ್ಯಾಸಕರಾದಂಥ ಶ್ರೀಮತಿ ಶೋಭಾ ಮೇಡಮ್ ಅವರು ಇದ್ದಾರೆ. ಅವರು ಈ ಒಂದು ಪ್ರಶಸ್ತಿಗೆ ಭಾಜನರಾಗಿದ್ದಾರೆ. ಹಾಗೂ ಎರಡು ದಿನಗಳ ಕಾಲ ಈ ಒಂದು ಸೈನ್ಸ್ ಎಕ್ಸಿಬಿಷನ್ ಕೂಡ ನಡೀತಾ ಇದೆ. ಹಲವಾರು ಮೇಳಗಳು ಮತ್ತೆ ಇದು ಮಾಡ್ತಾ ಇದ್ದಾರೆ, ಏನು ಉಪಹಾರ ಟ್ರಸ್ಟ್ ಏನಂತೀವಲ್ಲ ಸಮ್ಮೇಳನದಲ್ಲಿ ಮಾಡ್ತಾ ಇದ್ದಾರೆ. ಸೊ ಎರಡು ದಿನ ಕಾಲ ಸುಮಾರು ಐವತ್ತಕ್ಕೂ ಐವತ್ತು ಸಾವಿರಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಪಾಲ್ಗೊಳ್ತಾ ಇದ್ದಾರೆ. ಹಾಗೂ ಎಲ್ಲ ಜಿಲ್ಲೆಗಳಿಂದ ಎಲ್ಲ ತಾಲೂಕುಗಳಿಂದ ಸುಮಾರು ಒಂದೊಂದು ಸಾವಿರಕ್ಕೂ ಹೆಚ್ಚು ಜನ, ಒಂದು ಲಕ್ಷಕ್ಕೂ ಜನ ಒಂದು ಲಕ್ಷಕ್ಕೂ ಹೆಚ್ಚು ಜನ ಸೇರ್ತಾ ಇದ್ದಾರೆ. ಈ ಒಂದು ಸಮ್ಮೇಳನದಲ್ಲಿ ನಮ್ಮ ರಾಮನಗರ ಜಿಲ್ಲೆಯ ವತಿಯಿಂದ ಒಂದು ಸಾವಿರ ಜನನು ಹೋಗ್ತಾ ಇದ್ದೀವಿ. ಸೊ ತುಂಬ ಖುಷಿ ಆಗ್ತಾ ಇದೆ. ನಮ್ಮ ಡಾಕ್ಟರ್ ಹುಲಿಕಲ್ ನಟರಾಜ್ ಅವರ ಈ ಒಂದು ಕನಸಿನ ಕೂಸು ವೈಜ್ಞಾನಿಕ ಪರಿಷತ್ತು ದೊಡ್ಡ ಮಟ್ಟದಲ್ಲಿ ಹೆಸರು ಮಾಡ್ತಾ ಇದೆ. ಸುಮಾರು ಅರವತ್ತು ಸಾವಿರಕ್ಕೂ ಹೆಚ್ಚು ಜನ ಸದಸ್ಯರು ಇದ್ದಾರೆ. ಖುಷಿ ಆಗ್ತಾ ಇದೆ ಇಂಥ ಒಂದು ಸಂಸ್ಥೆಯಲ್ಲಿ ನಾವೆಲ್ಲ ಇದ್ದೀವಿ ಅನ್ನೋದಕ್ಕೆ. ಹಾಗೂ ನಮ್ಮ ರಾಮನಗರ ಜಿಲ್ಲಾ ಜಿಲ್ಲೆಯಾದ್ಯಂತ ಎಲ್ಲ ಶಾಲಾ ಕಾಲೇಜುಗಳಲ್ಲಿ ವಿದ್ಯಾರ್ಥಿಗಳಿಗೆ ವೈಜ್ಞಾನಿಕ ಹಾಗೂ ವೈಚಾರಿಕ ಮನೋಭಾವನ ಮೂಡಿಸೋದ್ರಲ್ಲಿ ನಾವು ಪ್ರತಿ ಕಾಲೇಜ್ಗೆ ಹೋಗಿ ನಾವು ಒಂದು ಹುಲಿಕಲ್ ನಟರಾಜ್ ಅವ್ರನ್ನ ಕರ್ಕೊಂಡೋಗಿ ಒಂದು ಮೂರು ಓವರ್ ಎರಡು ಅವರ್ ಅವರ್ ಕಾಲ ಅವರ ಉಪನ್ಯಾಸವನ್ನು ಕೊಡಿಸ್ತಾ ಇದ್ದೀವಿ. ಮೌಢ್ಯತೆ ವಿರುದ್ಧ ಮಕ್ಕಳಿಗೆ ಅರಿವು ಮೂಡಿಸ್ತಾ ಇದ್ದೀವಿ. ಹಾಗೂ ವಿಜ್ಞಾನದ ಬಗ್ಗೆ ಅತ್ಯಂತ ಹೆಚ್ಚಾಗಿ ವಿಜ್ಞಾನ ಎಷ್ಟೊಂದು ಮುರಿದ ಮುಂದುವರಿತಾ ಇದೆ ಅನ್ನೋದ್ರ ಬಗ್ಗೆ ವಿದ್ಯಾರ್ಥಿಗಳಿಗೆ ಮನೋರ್ಸ್ ವೈಜ್ಞಾನಿಕವಾಗಿ ಮನವರಿಕೆ ಮಾಡಿಸ್ತಾ ಇದ್ದೀವಿ. ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ. ಹಾಗೂ ನಿಮ್ಮ ಪತ್ರಿಕಾ ವರದಿನ ನಾನು ನಿಮ್ಗೆ ಆಲ್ರೆಡಿ ಕೊಟ್ಟಿದ್ದೀನಿ.